ನಮಸ್ಕಾರ ಸ್ನೇಹಿತರೆ, welcome to Spiritualchemy7 Kannada. ನಾನು ತ್ರಿವೇಣಿ, Ho'oponopono ಹೀಲರ್ ಮತ್ತು ಲೈಫ್ ಕೋಚ್. 11 ಡೇಸ್ ರಿಲೇಷನ್ಶಿಪ್ ಚಾಲೆಂಜಲ್ಲಿ ಲಾಸ್ಟ್ ಕೊನೆಯ ದಿನ 11ನೇ ದಿನಕ್ಕೆ ಬಂದ್ಬಿಟ್ವಿ. ಸೊ ಯಾರೆಲ್ಲ ಈ ಚಾಲೆಂಜನ್ನು ತುಂಬ ಖುಷಿಯಿಂದ ಇಂಟ್ರೆಸ್ಟಿಂದ ಮಾಡಿದ್ದೀರೋ, ಒಳ್ಳೆ ಫೀಡ್ಬ್ಯಾಕ್ ಕೊಡ್ತಾ ಇದ್ದೀರಾ, ನಿಮ್ಮ ಲೈಫಲ್ಲಿ ರಿಲೇಷನ್ಶಿಪ್ಸ್ ಎಲ್ಲ ಅದ್ಭುತವಾಗಿ ಹೀಲ್ ಆಗ್ತಾ ಇದೆ ಅಂತ. ಅಷ್ಟೇ ಅಲ್ಲದೆ ನಿಮ್ಮ ಜೊತೆ ನೀವು ಕನೆಕ್ಟ್ ಆಗಿದ್ದೀರಾ ಅಂತ ಕೂಡ ಹೇಳ್ತಾ ಇದ್ದೀರಾ. ಯಾವಾಗ ನಿಮ್ಮ ಜೊತೆ ನೀವು ಕನೆಕ್ಟ್ ಆಗ್ತೀರೋ ಅದ್ಭುತಗಳನ್ನು ನೋಡ್ತೀರಾ, ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಸೊ ಈಗ 11th day challenge ಏನಪ್ಪ ಅಂತಂದರೆ, ಈಗ ನೀವು ಡೇ 1ರಿಂದ ಡೇ 10ವರೆಗೂ ಮಾಡಿದ್ದೀರಾ, ಆಮೇಲೆ ಈ 11th ಡೇಗೆ ಬಂದಿದ್ದೀರಾ. ಯಾರೆಲ್ಲ ಈ 11th day ವಿಡಿಯೋನ ಇವತ್ತೇ ಫಸ್ಟ್ ಡೇ ನೋಡ್ತಿದ್ದೀರೋ ನೀವು ಇದನ್ನು ಇಲ್ಲಿಗೆ ನಿಲ್ಲಿಸ್ಬಿಡಿ. ಡೇ 1ರಿಂದ ನೋಡ್ಕೋತಾ ಬನ್ನಿ, ಡೇ 10ವರೆಗೂ ಮಾಡಿಬಿಟ್ಟು ಆಮೇಲೆ ಈ ಡೇ 11ನ ಮಾಡಿ. ನಿಮಗೆ ಕಷ್ಟ ಆಗೋದು ಬೇಡ ಅಂತ ಲಿಂಕನ್ನು ನಾನು ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಆ ಡಿಸ್ಕ್ರಿಪ್ಷನಲ್ಲಿ ನೋಡಿಕೊಂಡು ಡೇ 1ರಿಂದ ಮಾಡ್ಕೋತಾ ಬನ್ನಿ, ಆಮೇಲೆ ಇದನ್ನು ಮಾಡಿ. ಯಾರೆಲ್ಲ ಡೇ 10ವರೆಗೂ ಮಾಡಿದ್ದೀರಾ ಹ್ಯಾಪಿಯಾಗಿ ಡೇ 11 ಮಾಡಿ. ಸೊ ಈ ಡೇ 11 ಚಾಲೆಂಜ್ ಏನಪ್ಪ ಅಂದರೆ, ಡೇ 1ರಿಂದ ನಿಮ್ಮ ಬಗ್ಗೆ ನೀವು ಎಷ್ಟೆಲ್ಲ ತಿಳ್ಕೊಂಡ್ರಿ, ಬೇರೆಯವರನ್ನು ಕ್ಷಮಿಸ್ಬಿಟ್ರಿ, ಯಾರಿಗೆಲ್ಲ ಕೃತಜ್ಞತೆಗಳನ್ನು ಸಲ್ಲಿಸಬೇಕೋ ಅದನ್ನು ಮಾಡಿದ್ರಿ. ಸೊ ಇಷ್ಟೆಲ್ಲ ಮಾಡಿ ಆದಮೇಲೆ ತಂದೆ ತಾಯಿಗಳನ್ನು ಅವ್ರ ಮೇಲಿರೋ ಭಾರವನ್ನು ತೆಗೆದುಬಿಟ್ಟು ಅವರಲ್ಲಿರೋ ಒಳ್ಳೆ ಕ್ವಾಲಿಟೀಸ್ನ ನೆನೆಸ್ಕೊಂಡ್ರಿ. ನಿಮ್ಮಲ್ಲಿ ನಿಮಗೇನು ಬೇಡ, ಯಾರ ಜೊತೆ ಕನೆಕ್ಟ್ ಆಗಬೇಕು ಅವ್ರ ಜೊತೆ ಕನೆಕ್ಟ್ ಆದರೆ, ಇಷ್ಟೆಲ್ಲ ಆದಮೇಲೆ ನಿಮ್ಮಲ್ಲಿ ಖಂಡಿತ ತುಂಬ ಅದ್ಭುತವಾದ ಬದಲಾವಣೆ ಬಂದಿರುತ್ತೆ. ಯಾವ ಥರ ಬದಲಾವಣೆ ಅಂದರೆ, ನಿಮ್ಮ ಜೊತೆ ನೀವು ಕನೆಕ್ಟ್ ಆಗಿರ್ತೀರ. ನಿಮ್ಮ ಜೊತೆ ನೀವು ಕನೆಕ್ಟ್ ಆಗಿಲ್ಲ ಅಂದರೆ ಏನಾಗುತ್ತೆ ಅಂದರೆ, ನಿಮ್ಮ ಜೊತೆ ನೀವು ಕನೆಕ್ಟ್ ಆದಾಗ ಏನಾಗುತ್ತೆ, ನಿಮ್ಮ ಲೈಫಲ್ಲಿರೋ ಎಲ್ಲ ರಿಲೇಷನ್ಶಿಪ್ಸ್ ಜೊತೆ ಚೆನ್ನಾಗಿ ಕನೆಕ್ಟ್ ಆಗಿರ್ತೀರ, ಬಾಂಡಿಂಗ್ ಚೆನ್ನಾಗಿ ಬೆಳೆಯುತ್ತೆ. ಅದರಿಂದ ನಿಮ್ಮ ಜೀವನದಲ್ಲಿ ಗ್ರೋತ್ ಅನ್ನೋದನ್ನು ನೀವು ನೋಡ್ತೀರಾ. ಅದೇ ನೀವು ಯಾರ ಜೊತೆ ಇನ್ನೂ ಕನೆಕ್ಟ್ ಆಗಲಿಲ್ಲ ಅಂದರೆ ನಿಮ್ಮ ಜೀವನದಲ್ಲಿ ಯಾರ ಜೊತೆನೂ ನೀವು ಕನೆಕ್ಟ್ ಆಗೋಕ್ಕೆ ಆಗಲ್ಲ. ಯಾಕಂದರೆ ನಮಗೆ ನಾವೇನು ಕೊಡ್ತೀವೋ ಎಲ್ಲರಿಂದ ಅದೇ ಸಿಗುತ್ತೆ. ಹಾಗಾಗಿ ನೀವೀಗ ನಿಮ್ಮ ಜೊತೆ ಕನೆಕ್ಟ್ ಆಗಿದ್ದೀರ ಇಷ್ಟು 10 ದಿನದ ಚಾಲೆಂಜ್ ಮಾಡಿದ್ಮೇಲೆ. ಸೊ ನೀವೀಗೇನು ಮಾಡಬೇಕು, ಈ 11ನೇ ದಿನದ ಚಾಲೆಂಜಲ್ಲಿ ನಿಮ್ಮ ಜೊತೆ ನೀವು ಕನೆಕ್ಟ್ ಆಗಿರೋದಕ್ಕೆ ನಿಮಗೇನು ಅನ್ನಿಸ್ತಾ ಇದೆ ನಿಮ್ಮ ಬಗ್ಗೆ ಅನ್ನೋದನ್ನು ಬರೀರಿ. ಈ 11 ದಿನಗಳ ಮುಂಚೆ ಈ ಚಾಲೆಂಜನ್ನು ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಿಮ್ಮಲ್ಲಿ ಹೇಗಿತ್ತು ಭಾವನೆಗಳು, ಈ 11 ದಿನಗಳ ನಂತರ ಈಗ ನಿಮ್ಮಲ್ಲಿ ಯಾವ ಯಾವ ಥರ ಇದೆ ಭಾವನೆಗಳು, ಇದನ್ನು ಬರ್ಕೊಳ್ಳಿ. ಹೇಗೆ ಚೇಂಜ್ ಆಗಿದ್ದೀರಾ 11 ಡೇಸ್ಗೂ ಮುಂಚೆ ಮತ್ತು ಈ 11th ಡೇಗೆ ನಿಮ್ಮಲ್ಲಿ ಬಂದಿರುವಂಥ ಚೇಂಜಸ್ಸನ್ನು ನೀಟಾಗಿ ಬರ್ಕೊಳ್ಳಿ. ಎಲ್ಲ ಬರೆದ ನಂತರ ಲಾಸ್ಟಲ್ಲಿ ನೀವಿಷ್ಟು ಚೇಂಜ್ ಆಗಿರೋದಕ್ಕೆ ನಿಮಗೆ ನೀವು ಧನ್ಯವಾದಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಹೆಸರು ಬರೆದುಬಿಟ್ಟು ನಿಮಗೆ ನೀವು ಧನ್ಯವಾದಗಳನ್ನು ಹೇಳ್ಕೊಂಡು ನಿಮಗೆ ನೀವು ಪ್ರೀತಿಯನ್ನು ಕೊಡಿ. ನಿಮ್ಮ ಹೆಸರನ್ನು ಬರೆದುಬಿಟ್ಟು I love you ಅಂತ ಬರ್ಕೊಳ್ಳಿ. ಅದಾದಮೇಲೆ ಯೂನಿವರ್ಸ್ಗೂ thank you ಹೇಳಿಬಿಟ್ಟು I love you ಅಂತ ಹೇಳಿ ಬರ್ಕೊಳ್ಳಿ. ಸೊ ಇಷ್ಟೆಲ್ಲ ಆದಮೇಲೆ ಇನ್ನು ನಿಮ್ಮ ಲೈಫಲ್ಲಿ ರಿಲೇಷನ್ಶಿಪ್ಸ್ ಹೀಲ್ ಆಗದೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಖಂಡಿತ ಎಲ್ಲ ರಿಲೇಷನ್ಶಿಪ್ಸ್ ಹೀಲ್ ಆಗೇ ಇರುತ್ತೆ ಇಷ್ಟೊತ್ತಿಗೆ. ಸೊ ನೀವೇನು ಮಾಡಿ, ಇನ್ನು ಮುಂದೆ ಮತ್ತೆ ನಿಮಗೆ ಕೆಲವು ದಿನಗಳ ನಂತರ ಏನೋ ಒಂದು ಅಸಮಾಧಾನ, ಮತ್ತೆ ರಿಲೇಷನ್ಶಿಪ್ಸಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ ಅಂದರೆ ಮತ್ತೆ ಈ 11 ದಿನಗಳ ಚಾಲೆಂಜ್ ಮಾಡ್ಬೋದಾ ಅಂದರೆ ಖಂಡಿತ ಮಾಡ್ಬೋದು. ಸೊ ಈ ರಿಲೇಷನ್ಶಿಪ್ಸ್ ಎಲ್ಲರ ಮೇಲೆ ಇರೋ ನಮ್ಮ ಎಲ್ಲರನ್ನೂ ನಾವು ಕ್ಷಮಿಸ್ಬಿಟ್ಟು, ಎಲ್ಲರ ಮೇಲೆ ಇರೋ ಕಂಪ್ಲೇಂಟ್ಸನ್ನು ತೆಗೆದಾಕ್ಬಿಟ್ಟು ಎಲ್ಲರ ಜೊತೆ ಚೆನ್ನಾಗಿದ್ದು ನಾವು ಆರಾಮಾಗಿ ಹೋಗ್ತಾ ಇದ್ರೆ ಏನಾಗುತ್ತೆ, ನಮ್ಮ ಹೆಲ್ತ್ ಚೆನ್ನಾಗಿರುತ್ತೆ, ನಮ್ಮ ರಿಲೇಷನ್ಶಿಪ್ಸ್ ಚೆನ್ನಾಗಿರುತ್ತೆ, ವೃತ್ತಿ ಸೂಪರ್ ಆಗಿರುತ್ತೆ, ಹಣದಿಯಾಗಿ ನಮ್ಮ ಲೈಫಲ್ಲಿ ಬರುತ್ತೆ. ಇಷ್ಟೆಲ್ಲ ಒಳ್ಳೇದು ನಡೆಯುವಾಗ ನಾವು ಯಾಕೆ ಎಲ್ಲರ ಮೇಲೆ ಕಂಪ್ಲೇಂಟ್ಸ್ ಇಟ್ಕೊಳ್ಳೋಣ ಅಲ್ವಾ? ಎಲ್ಲರನ್ನ ಕ್ಷಮಿಸ್ಬಿಡಿ. ಕ್ಷಮಿಸ್ಬಿಟ್ಟು ಅವ್ರ ಪಾಡ್ಗೆ ಅವ್ರನ್ನ ಬಿಟ್ಬಿಡಿ. ನಿಮಗೆ ಅವ್ರ ಜೊತೆ ಒಡನಾಟ ಬೇಕು ಅಂದರೆ ಅವ್ರ ಜೊತೆ ಮಾತಾಡಿ, ಬೇಡ ಅಂದರೆ ಬಿಟ್ಬಿಟ್ಟು ನೀವು ಲೈಫಲ್ಲಿ ಮುಂದಕ್ಕೆ ಹೋಗೋದನ್ನು ನೋಡ್ಕೊಳ್ಳಿ. ಅಷ್ಟೇ ಅಷ್ಟೇ ಸಿಂಪಲ್ ಆಗಿದೆ. ಇಷ್ಟಾದ್ರೂ ಇನ್ನೂ ಏನೋ ಒಂದು ಅಸಮಾಧಾನ ಆಗ್ತಿದೆ ರಿಲೇಷನ್ಶಿಪ್ಸಲ್ಲಿ, ಮತ್ತೆ ಏನೋ ಒಂಚೂರು ಏರುಪೇರು ಆಗ್ತಾ ಇದೆ ಅಂತ ಅನ್ನಿಸ್ತಾ ಮತ್ತೆ ಮಾಡ್ಬೋದಾ ಅಂತ ಕೇಳ್ತೀರಾ? ಖಂಡಿತ ಮಾಡ್ಬೋದು. ಈ ರಿಲೇಷನ್ಶಿಪ್ ಚಾಲೆಂಜನ್ನು ಎಷ್ಟು ಸಲ ಬೇಕಾದ್ರೂ ಮಾಡ್ಬೋದು. ನೆಕ್ಸ್ಟ್ ಟೈಮ್ ಮಾಡುವಾಗ ಏನು ಮಾಡಿ ಅಂದರೆ, ನಾನು ಈ ಹಿಂದೆ ಅಕ್ಟೋಬರಲ್ಲಿ ಅನಿಸುತ್ತೆ ಮನಿ ಚಾಲೆಂಜ್ ಹಾಕಿದ್ದೆ, 11 ಡೇಸ್ ಮನಿ ಚಾಲೆಂಜ್. ಏನು ಮಾಡಿ ಅಂದರೆ ನೆಕ್ಸ್ಟ್ ಟೈಮ್ ಮಾಡುವಾಗ ರಿಲೇಷನ್ಶಿಪ್ ಚಾಲೆಂಜ್, ಮನಿ ಚಾಲೆಂಜ್ ಎರಡು ಒಟ್ಟೊಟ್ಟಿಗೆ ಮಾಡಿ, ಡೇ 1ಇಂದ ಡೇ 11ವರೆಗೂ. ಅವಾಗ ಏನಾಗುತ್ತೆ, ಈ ಕಡೆ ರಿಲೇಷನ್ಶಿಪ್ಸ್ನ ಕ್ಷಮಿಸ್ತಾ ಹೋಗ್ತೀರಾ, ಎಲ್ಲರನ್ನ ಪ್ರೀತಿಸ್ತಾ ಹೋಗ್ತೀರಾ, ಎಲ್ರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇರ್ತೀರಾ. ಈ ಕಡೆ ಮನಿಗೂ ಅಷ್ಟೇ ಅದನ್ನೇ ಮಾಡ್ತಿರ್ತೀರಾ. ಹಾಗಾಗಿ ಎರಡು ಸೈಮಲ್ಟೇನಿಯಸ್ ಆಗಿ ಮಾಡಿದಾಗ ಮನಿ ಸೂಪರಾಗಿ ಫ್ಲೋ ಆಗುತ್ತೆ, ಎಲ್ಲರನ್ನೂ ಕ್ಷಮಿಸಿರ್ತೀರ, ಎಲ್ಲ ಚೆನ್ನಾಗಾಗುತ್ತೆ. ಸೊ ಇನ್ನು ಮುಂದೆ ನಿಮ್ಮ ಲೈಫಲ್ಲಿ ರಿಲೇಷನ್ಶಿಪ್ಸಲ್ಲಿ ಯಾವ ಪ್ರಾಬ್ಲಮ್ಮು ಬರಲ್ಲ. ಯಾಕಂದರೆ ರಿಲೇಷನ್ಶಿಪ್ಸ್ ತುಂಬ ಇಂಪಾರ್ಟೆಂಟ್ ನಮಗೆ. ನಿಮ್ಮ ಜೊತೆ ನೀವು ಕನೆಕ್ಟ್ ಆಗಿದ್ದೀರ ಮುಖ್ಯವಾಗಿ, ಹಾಗಾಗಿ ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ನಿಮ್ಮ ಜೀವನದಲ್ಲಿ ಎಷ್ಟು ಜನ ಇದ್ದರೆ ಅಷ್ಟು ಜನರ ಜೊತೆ ನಿಮ್ಮ ಒಂದು ಸಂಬಂಧ ತುಂಬ ಅದ್ಭುತವಾಗಿದೆ ಅಂತ ಆಶಿಸ್ತಾ ಇಲ್ಲಿಗೆ ಈ 11 ಡೇಸ್ ಚಾಲೆಂಜನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. So thank you so much ಈ 11 ಡೇಸ್ ಚಾಲೆಂಜನ್ನು ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ನಿಮ್ಮನ್ನು ಮುಂದಿನ ವಿಡಿಯೋಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ thank you so much. Bye.